Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ಸುಕನ್ಯಾ. ನನ್ನ ಯಜಮಾನರು ಸಿಟಿಯಲ್ಲಿ ಇದ್ದಾಗ ಒಂದು ದಿನ ಪಕ್ಕದ ಮನೆಯ ಯುವಕ ನಮ್ಮ ಮನೆಯಲ್ಲಿ ಸಹಾಯ ಮಾಡಿದ ಎಂಬುದರ ಬಗ್ಗೆ ನಿಮಗೆ ಹೇಳ್ತೀನಿ. ಆಗ ಇನ್ನೂ ಡಿಗ್ರಿ ಓದುತ್ತಿದ್ದ ರಂಜಿತ್ ಬೇಸಿಗೆ ರಜೆಯಲ್ಲಿ ಜಿಮ್ ಮಾಡಿಕೊಂಡು ಒಳ್ಳೆಯ ಪೈಲ್ವಾನ್ನಂತೆ ಇದ್ದ. ಅವನನ್ನು ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕೆನಿಸುತ್ತಿತ್ತು. ಅವನು ನಮ್ಮ ಪಕ್ಕದ ಮನೆಯಲ್ಲೇ ವಾಸವಾಗಿದ್ದ. ನಾನು ನೋಡಲು ಅಂದವಾಗಿ ಮೇನಕೆಯಂತೆ ಇದ್ದು ಮನೆಯಲ್ಲಿ ಇರುತ್ತಿದ್ದೆ. ನನಗೆ ಕಲ್ಯಾಣವಾಗಿ ಅದೇ 6 ತಿಂಗಳು ಆಗಿತ್ತು. ನನ್ನ ಯಜಮಾನನು ನನ್ನ ಇಲ್ಲಿಯೇ ಬಿಟ್ಟು ಸಿಟಿಗೆ ಹೋಗಿದ್ದ. ಯಾಕಂದರೆ ಅವನು ಅಲ್ಲಿಯೇ ಕೆಲಸ ಮಾಡುತ್ತಿದ್ದ. ಮೊದಲು ತಾನು ಸಿಟಿಗೆ ಹೋಗಿ ಆಮೇಲೆ ಅಲ್ಲಿ ಮನೆಯೊಂದನ್ನು ಹುಡುಕಿ ನನ್ನ ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದ. ಆದರೆ 6 ತಿಂಗಳಾದರೂ ಅವನು ನನ್ನ ಕರೆದುಕೊಂಡು ಹೋಗಿರಲೇ ಇಲ್ಲ. ಈ 6 ತಿಂಗಳಲ್ಲಿ ಕೇವಲ 2 ಬಾರಿ ಮನೆಗೆ ಬಂದು ಹೋಗಿದ್ದ. ಹೀಗೆ ಇದ್ದಾಗ ನನ್ನ ಹಸಿವು ತುಸು ಜಾಸ್ತಿಯೇ ಇತ್ತು. ಅಲ್ಲದೆ ಅದು ಡಿಸೆಂಬರ್ ತಿಂಗಳ ಚಳಿಗಾಲದ ಸಮಯವಾಗಿತ್ತು. ಹೀಗಾಗಿ ನನಗೆ ಕೊಂಚ ಕಷ್ಟವಾಗುತ್ತಿತ್ತು. ಅಲ್ಲದೆ ಹೀಗೆ ಬಂದಾಗಲೂ ಸಹ ನನ್ನ ಯಜಮಾನರು ಅಷ್ಟೇನು ನನ್ನ ಹಸಿವನ್ನು ತೀರಿಸುತ್ತಿರಲಿಲ್ಲ. ಕೇವಲ ತನ್ನದನ್ನು ತೀರಿಸಿಕೊಂಡು ಸುಮ್ಮನಾಗುತ್ತಿದ್ದರು. ನನಗೆ ಪೂರ್ತಿ ಸಮಾಧಾನ ಆಗುತ್ತಿರಲಿಲ್ಲ. ಆದರೆ ಅವನಿಗೂ ಸಹ ನಾನು ಏನೂ ಎನ್ನುವಂತೆ ಇರಲಿಲ್ಲ. ಸುಮ್ಮನೆ ನಾನು ಕೈ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಸಿಕ್ಕಿದ್ದನ್ನು ಬಳಸುತ್ತಾ ಇರುತ್ತಿದ್ದೆ. ಮನೆಯಲ್ಲಿ ಬೇರೆಯವರು ಇರುತ್ತಿದ್ದರಿಂದ ನಾನು ತುಸು ಎಚ್ಚರಿಕೆಯಿಂದ ಇರಬೇಕಿತ್ತು. ಅಲ್ಲದೆ ಕಾಲೇಜಿನ ದಿನಗಳಿಂದಲೂ ಸಹ ಎಂದಿಗೂ ದಾರಿ ತಪ್ಪಿ ನಡೆದಿರಲಿಲ್ಲ. ಹೀಗಾಗಿ ನನ್ನ ಯಜಮಾನರಿಗಾಗಿ ಮುಡುಪಾಗಿಟ್ಟಿದ್ದ ವಸ್ತುವಿನ ಬಗ್ಗೆ ಕಾಳಜಿ ವಹಿಸುವಲ್ಲಿ ವಿಫಲನಾಗಿ ಬಿಟ್ಟಿದ್ದೆ. ಇದೇ ಸಮಯದಲ್ಲಿ ಕಬ್ಬನ್ನು ಕಡಿದು ಫ್ಯಾಕ್ಟರಿಗೆ ಕಳುಹಿಸಲಾಗುತ್ತಿತ್ತು. ನಾನು ಕಬ್ಬನ್ನು ಹೇಗೆ ಮಷೀನ್ನಲ್ಲಿ ಹಿಂಡಿ ಹಿಪ್ಪೆ ಮಾಡಲಾಗುತ್ತದೆ ಹಾಗೆ ಮಾಡಿದರೆ ಒಳ್ಳೆಯದು ಎಂದುಕೊಳ್ಳುತ್ತಿದ್ದೆ. ಆದರೆ ಎಂದಿಗೂ ಅದು ಸಾಧ್ಯವಾಗಿರಲಿಲ್ಲ. ಹೀಗೆ ನನ್ನ ಜೀವನ ನಡೆಯುತ್ತಲೇ ಇತ್ತು. ರಂಜಿತ್ ಮನೆಗೆ ನಾನು ತಪ್ಪದೆ ದಿನಾಲೂ ಹೋಗುತ್ತಿದ್ದೆ. ಅವರ ಮನೆಯಲ್ಲಿ ಕುಳಿತು ಸಾಕಷ್ಟು ಹೊತ್ತು ಕಳೆದುತ್ತಿದ್ದೆ. ಅವನು ಮನೆಯಲ್ಲಿ ಇದ್ದಾಗಲೇ ನಾನು ಸಮಯ ಸಿಕ್ಕಾಗೊಮ್ಮೆ ಅವನು ಟಿವಿ ನೋಡುತ್ತಾ ಅಥವಾ ಮೊಬೈಲ್ನಲ್ಲಿ ಏನಾದರೂ ಮಾಡುತ್ತಾ ಕೂತಾಗ ಮೊಬೈಲ್ ಕೊಡು ಅಂತೆಲ್ಲ ನಾನು ಅವನ ಕೈ ಹಿಡಿದು ರಿಮೋಟ್ ಕಸಿದುಕೊಳ್ಳುತ್ತಿದ್ದೆ. ಹೀಗೆ ಕಸಿದುಕೊಳ್ಳುವಾಗ ನನಗೆ ಏನೇನೋ ಎನಿಸುತ್ತಿತ್ತು. ಆದರೆ ಅವನು ಮಾತ್ರ ಇದನ್ನೆಲ್ಲ ಮಾಮೂಲು ಎಂದು ಸುಮ್ಮನಿರುತ್ತಿದ್ದ. ಆದರೆ ನನಗೆ ಮಾತ್ರ ನನ್ನ ಉಪಾಯ ಗೊತ್ತಿತ್ತು. ಇನ್ನು ಅವನು ಯಾವಾಗಾದರೂ ನನ್ನ ಮನೆಗೆ ಬಂದಾಗ ಕೆಲವೊಮ್ಮೆ ಕಸಗುಡಿಸುವುದು, ನೆಲವರೆಸುವುದು, ಚಹಾ ಕೊಡುವುದು, ಊಟಕ್ಕೆ ಕುರಿಸುತ್ತಿದ್ದೆ. ಹೀಗೆ ಸೌಂದರ್ಯ ಕಾಣುವಂತೆ ಬೇರೆ ಬೇರೆ ಕೆಲಸ ಮಾಡುತ್ತಿದ್ದೆ. ಅವನು ಕೂಡ ಅಷ್ಟೇ ಎಲ್ಲ ಸೌಂದರ್ಯವನ್ನು ನೋಡುತ್ತಿದ್ದರೂ ಸಹ ಏನು ಎನ್ನದೆ ಸುಮ್ಮನೆ ಇರುತ್ತಿದ್ದ. ಆದರೆ ಅವನು ಸುಮ್ಮನಿದ್ದರೂ ಮತ್ತೊಬ್ಬ ಸುಮ್ಮನೆ ಇರುತ್ತಿದ್ದಿಲ್ಲ. ಯಾಕಂದರೆ ಅವನು ಎದ್ದು ಕುಣಿಯುತ್ತಿದ್ದ. ಅದನ್ನು ಒಂದೆರಡು ಸಲ ನೋಡಿಯೂ ನಾನು ಸುಮ್ಮನಿದ್ದೆ. ಇನ್ನು ಮನೆಯಲ್ಲಿ ಇಲ್ಲದ ಸಂತೋಷದ ಜೀವನವನ್ನು ನಾನು ಹೊರಗೆ ಹುಡುಕಬೇಕು ಎಂದು ದಿನೇ ದಿನೇ ನನಗೆ ಯೋಚನೆಗಳು ಬರತೊಡಗಿದವು. ಯಾಕಂದರೆ ಕಾಲೇಜಿನ ದಿನಗಳಲ್ಲಿ ಯಾರ ಜೊತೆಗೂ ಸಹ ಯಾವತ್ತೂ ಪ್ರವಾಸ, ಹೊರಗೆ ಸುತ್ತಾಟ, ಪಾರ್ಕ್, ಹೋಟೆಲ್ ಎಂದು ನಾನು ಅಲೆದಾಡಿರಲಿಲ್ಲ. ಆದರೆ ಇವಾಗ ನಾನು ತಪ್ಪು ಮಾಡಿದೆ ಎಂದು ಎನಿಸುತ್ತಿತ್ತು. ನನ್ನ ಯಜಮಾನರು ಮಾತ್ರ ಫೋನ್ ಮಾಡಿದಾಗ ಮಾತ್ರ ಮಾತಾಡಿ ಸುಮ್ಮನಾಗುತ್ತಿದ್ದ. ಹೀಗಾಗಿ ನನಗೆ ಒಂಟಿತನ ಕಾಡಲು ಆರಂಭಿಸಿತು. ಏನಾದರೂ ಮಾಡಿ ಒಂದು ದಾರಿ ಕಂಡುಕೊಳ್ಳಬೇಕು ಎಂದು ಹುಡುಕಾಟ ನಡೆಸುತ್ತಿದ್ದಾಗಲೇ ನನಗೆ ನೆನಪಿಗೆ ಬಂದಿದ್ದು ಇದೇ ರಂಜಿತ್. ಇವನೇ ಸರಿಯಾದ ವ್ಯಕ್ತಿ ಎಂದು ಅವನನ್ನು ಆ ಕೆಲಸಕ್ಕೆ ತರಬೇತಿ ಕೊಟ್ಟು ರೆಡಿ ಮಾಡಬೇಕಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಮನೆಯಲ್ಲಿ ನನ್ನ ಯಜಮಾನನಿಗೆ ಹುಷಾರಿಲ್ಲದ ಕಾರಣ ಅವನು ಆಸ್ಪತ್ರೆ ಸೇರಿದ್ದ. ಇನ್ನು ಇದೇ ಹೊತ್ತಿಗೆ ಎಲ್ಲರೂ ಆಸ್ಪತ್ರೆಗೆ ಅಂತ ಸಿಟಿಗೆ ಅಂತ ಹೋಗಿಬಿಟ್ಟರು. ಇದೇ ಸರಿಯಾದ ಸಮಯ. ಇರುವ 2 ದಿನದಲ್ಲೇ ಏನಾದರೂ ಮಾಡಿ ಆ ಕೆಲಸ ಮಾಡಬೇಕು ಎಂದು ಯೋಚಿಸಿದೆ. ಎಲ್ಲರೂ ಹೋದ ಮಾರನೇ ದಿನವೇ ನಾನು ಪಕ್ಕದ ಮನೆಯವರಿಗೆ ಮನೆ ಸ್ವಚ್ಛ ಮಾಡ್ತಾ ಇದ್ದೇನೆ, ರಂಜಿತ್ ನನ್ನ ಕಳಿಸಿಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಅವರು ಸರಿ ಖುಷಿಯಿಂದ ಕಳುಹಿಸಿಕೊಟ್ಟರು. ಇನ್ನು ಅವನು ಬರುವ ಮುಂಚೆ ನಾನು ಮನೆಯಲ್ಲಿ ಸಾಮಾನುಗಳನ್ನು ಆ ಕಡೆಗೆ ಇಟ್ಟು ಮನೆಯನ್ನು ಸ್ವಚ್ಛ ಮಾಡುವ ರೀತಿ ಕಾಣುವಂತೆ ಮಾಡಿದ್ದೆ. ಅಡುಗೆ ಮನೆಯ ಎಲ್ಲಾ ಕಿರಾಣಿ ಸಾಮಾನುಗಳನ್ನು ಬೇರೆ ಬೇರೆ ಪಾತ್ರೆಗಳನ್ನು ತೆಗೆದು ಕೆಳಗೆ ಇಟ್ಟಿದ್ದೆ. ಅಲ್ಲದೆ ಕೆಲವು ಹಳೆಯ ವಸ್ತುಗಳ ಧೂಳನ್ನು ಮನೆಯಲ್ಲಿ ಬೀಳಿಸಿದ್ದೆ. ಯಾಕಂದರೆ ಅದು ಮನೆ ಸ್ವಚ್ಛ ಮಾಡುವ ಹಾಗೆ ಕಾಣಬೇಕಿತ್ತು. ಹೀಗೆ ಸ್ವಚ್ಛ ಮಾಡಲು ಜಾಸ್ತಿ ಸಮಯ ಬೇಕು ಎಂದು ನಾನು ಎಲ್ಲವನ್ನೂ ನನಗೆ ಹೇಗೆ ಬೇಕೋ ಹಾಗೆ ಸಾಮಾನುಗಳನ್ನು ಅಲ್ಲಲ್ಲಿ ಇಟ್ಟಿದ್ದೆ. ಇದೇ ಹೊತ್ತಿಗೆ ಅವನು ಗೇಟ್ ತೆಗೆದ. ಸಪ್ಪಳವಾಯಿತು. ನಾನು ಸುಮ್ಮನೆ ಕೆಲಸ ಮಾಡುವವರ ರೀತಿಯಲ್ಲಿ ನಟಿಸುತ್ತಿದ್ದೆ. ಅವನು ನನ್ನನ್ನು ಕೂಗುತ್ತಾ ನೆರವಾಗಿ ಒಳಗೆ ಬಂದುಬಿಟ್ಟ. ಹೀಗೆ ಅವನು ಮನೆಗೆ ಬಂದಾಗ ಬಟ್ಟೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದೆ. ಮನೆಯಲ್ಲಿ ಧೂಳು ಆಗಿತ್ತು. ಅವನು ಬಂದವನೇ ನನ್ನ ನೋಡುತ್ತಲೇ ನಿಂತಿದ್ದ. ಯಾಕೆಂದರೆ ಅವನಿಗೆ ಬೆಳಕಿನಲ್ಲಿ ಎಲ್ಲಾ ಸೌಂದರ್ಯವೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗ ನಾನು, ಬಾರೋ, ಸ್ವಲ್ಪ ಸಹಾಯ ಮಾಡು, ಇದೆಲ್ಲ ಎತ್ತಿ ಅಟ್ಟದ ಮೇಲೆ ಇಡು ಎಂದು ಹೇಳಿದಾಗ ಸರಿ ಅಂತ ಹೇಳಿದ. ಇನ್ನು ಹೀಗೆ ಮನೆಯನ್ನು ಸ್ವಚ್ಛ ಮಾಡುವಾಗಲೆಲ್ಲ ಅವನು ಸಮಯ ಸಿಕ್ಕಗೊಮ್ಮೆ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಅವನು ಹೀಗೆ ನೋಡಿದರೆ ತಾನೇ ಅವನು ಎಲ್ಲದಕ್ಕೂ ರೆಡಿಯಾಗುವುದು, ಆ ಕೆಲಸದ ಬಗ್ಗೆ ಯೋಚಿಸುವುದು ಅಂತ ಸುಮ್ಮನಿರುತ್ತಿದ್ದೆ.
ಇನ್ನು ಅವನು ಅಟ್ಟದ ಮೇಲೆ ಎಲ್ಲಾ ಸಾಮಾನುಗಳನ್ನು ಮೇಲೆತ್ತಿ ಇಡುತ್ತಿದ್ದ. ಆದರೆ ನಾನು ನೋಡುತ್ತಾ ಅವನಿಗೆ ಬಾಕಿ ಉಳಿದ ಕೊಡುತ್ತಿದ್ದೆ. ಆದರೆ ಏನು ಮಾಡುವುದು ಎಂದು ಗೊತ್ತಾಗದೆ ಸ್ವಲ್ಪ ಭಯವಾಗುತ್ತಿತ್ತು. ಕೊನೆಗೆ ಆದದ್ದು ಆಗಲಿ, ಪ್ರಯತ್ನ ಮಾಡೋಣ ಎಂದು ನಿರ್ಧರಿಸಿದೆ. ಕೊನೆಗೆ ಮನೆಯನ್ನು ಸ್ವಚ್ಛ ಮಾಡಿದ ಮೇಲೆ ಅವನು, ಸರಿ, ನಾನು ಹೋಗ್ತೀನಿ ಎಂದು ಹೇಳಿದಾಗ ನಾನು, ತಾಳು, ಇನ್ನೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ ಅವನು ಅಲ್ಲಿಯೇ ನಿಂತಿದ್ದ. ಆಗ ನಾನು, ಸರಿ, ಆವಾಗಲೇ ನೀನು ಏನು ನೋಡ್ತಾ ಇದ್ದೆ ಎಂದು ಕೇಳಿದಾಗ ಅವನು, ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀರಾ ಎಂದು ಕೇಳಿದ. ಸರಿಯಾಗಿ ನೆನಪು ಮಾಡಿಕೋ, ಮನೆ ಸ್ವಚ್ಛ ಮಾಡುವಾಗ ನೀನು ಏನು ನೋಡ್ತಾ ಇದ್ದೆ ಎಂದು ಕೇಳಿದಾಗ ಅವನು, ಏನಿಲ್ಲ ಎಂದು ಹೇಳಿದ. ಆಗ ನಾನು, ಸರಿ, ಹಾಗಿದ್ರೆ ನಿನ್ನ ಮನೆಯಲ್ಲಿ ನಾನು ಈ ಬಗ್ಗೆ ಹೇಳ್ತೀನಿ, ಅವರು ಯಾರ ಮಾತು ನಂಬುತ್ತಾರೆ ನೋಡೋಣ ಅಂತ ಹೇಳಿದಾಗ ಅವನು, ದಯವಿಟ್ಟು ಬೇಡ, ಹಾಗೆ ಮಾಡಬೇಡಿ ಎಂದು ಪೆಟ್ಟು ಮೊರೆ ಹಾಕಿದ. ಅವನನ್ನು ಸತಾಯಿಸಲೆಂದೇ ನಾನು ಈ ಬಗ್ಗೆ ಮನೆಯಲ್ಲಿ ಹೇಳುತ್ತೇನೆ ಎಂದು ಹೆದರಿಸಿದಾಗ ಆತ ದಿಕ್ಕು ತೋಚದೆ, ಬೇಡ, ದಯವಿಟ್ಟು ಹೇಳಬೇಡಿ, ಕ್ಷಮಿಸಿ ಎಂದು ಮುಖ ಸಪ್ಪೆ ಮಾಡಿದ. ಅವನ ಭಯ ಕಂಡು ಕುರಿ ಇವಾಗ ಹಳ್ಳಕ್ಕೆ ಬೀಳ್ತಾ ಇದೆ ಎಂದುಕೊಂಡೆ. ಸರಿ, ಹಾಗಿದ್ದರೆ ಹೇಳಬಾರದು ಅಂದ್ರೆ ನೀನು ಇನ್ನೊಂದು ಕೆಲಸ ಮಾಡಬೇಕು ಎಂದಾಗ ಅವನು, ಸರಿ, ನೀವು ಹೇಳಿದ್ದು ಮಾಡ್ತೀನಿ, ಇವಾಗ ಮನೆಯೆಲ್ಲ ಹೇಗೆ ಸ್ವಚ್ಛ ಮಾಡಿದ್ದೀನಿ ಹಾಗೆ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ. ಆಗ ನಾನು, ಸರಿ, ನಾನು ಹೇಳಿದ ಹಾಗೆ ಕೇಳು ಎಂದು ಮನೆಯಲ್ಲಿಯೇ ಪೂರ್ತಿ ಸೌಂದರ್ಯ ತೋರಿಸಿದಾಗ ಅವನು ಗಾಬರಿಯಿಂದ ನೋಡುತ್ತಾ ಅಲ್ಲಿಯೇ ನಿಂತುಬಿಟ್ಟ. ಆಗ ಅವನು, ಇಂತಹ ಸೌಂದರ್ಯ ಮೊದಲು ಯಾವತ್ತೂ ನೋಡಿಲ್ಲ, ಆದರೆ ಹಲವು ಸಿನಿಮಾದಲ್ಲಿ ನೋಡಿದ್ದೇನೆ ಅಂದ. ಆಗ ನಾನು, ಸರಿ, ಹಾಗಿದ್ದರೆ ಏನು ತೊಂದರೆ ಇಲ್ಲ, ನೀನು ಹೆದರಬೇಡ, ನಾನು ಯಾರಿಗೂ ಹೇಳುವುದಿಲ್ಲ, ನೀನು ಯಾರಿಗೂ ಹೇಳಬಾರದೆಂದು ಮಾತು ಪಡೆ ಎಂದು ಅವತ್ತೇ ಅಲ್ಲಿಯೇ ಅವನಿಗೆ ಎಲ್ಲಾ ಕೆಲಸವನ್ನು ಹೇಳಿದೆ. ಅವನು ಕೂಡ ಸರಿಯಾಗಿ ಕೆಲಸವನ್ನು ಮಾಡಿದ. ಮನೆಯನ್ನು ಸ್ವಚ್ಛ ಮಾಡುವಾಗ ಹೇಗೆ ಸಹಾಯ ಮಾಡಿದನೋ ಅದಕ್ಕಿಂತ ಹೆಚ್ಚು ಶ್ರದ್ಧೆಯಿಂದ ಈ ಕೆಲಸವನ್ನು ಮಾಡಿದ್ದ. ಅವನ ಕೆಲಸವನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಹೀಗೆ ಅವತ್ತು ಅವನು ನನಗೆ ಮನೆಯನ್ನು ಸ್ವಚ್ಛ ಮಾಡುವುದಕ್ಕೆ ಸಹಾಯ ಮಾಡಿದ್ದ. ಬಹಳ ತಿಂಗಳ ನಂತರ ಮನೆಯನ್ನು ಸ್ವಚ್ಛ ಮಾಡಿದ್ದಕ್ಕೆ ಮತ್ತೆ ಆ ಕೆಲಸವನ್ನು ಕಂಡು ನನಗೆ ಸಂತೋಷವಾಗಿತ್ತು. ಅಲ್ಲದೆ ಅವನಿಗೆ ಅವತ್ತು ಕೂರಿಸಿ ಆಮೇಲೆ ಅವನಿಗೆ ತಿನ್ನಲು ಸ್ವಲ್ಪ ಅವಲಕ್ಕಿ ಮಾಡಿಕೊಟ್ಟಾಗ ಅವನು ತಿಂದ.
ಇದಾದ ಮೇಲೆ ಅವನು ಸ್ವಲ್ಪ ಕಾಫಿ ಕುಡಿದು ಹೋಗೋಕೆ ರೆಡಿಯಾಗಿದ್ದ. ಆಗ ನಾನು, ಇವತ್ತು ನೀನು ಮತ್ತೆ ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬೇಕು ಗೊತ್ತು ಎಂದಾಗ ಅವನು, ಇನ್ಮೇಲೆ ನಾನು ನೀವು ಹೇಳಿದಾಗಲೆಲ್ಲ ಈ ಕೆಲಸಕ್ಕೆ ಬರ್ತೀನಿ, ನೀವು ನನಗೆ ಸರಿಯಾಗಿ ಎಲ್ಲವನ್ನೂ ಹೇಳಿದ್ದೀರಿ. ನನಗೂ ಮೊದಲೇ ಈ ಕೆಲಸದ ಬಗ್ಗೆ ಆಸಕ್ತಿ ಇತ್ತು, ಆದರೆ ನೀವೇ ಈ ಕೆಲಸಕ್ಕೆ ಕರೆದಿದ್ದರಿಂದ ಎಲ್ಲವೂ ಸುಗಮವಾಗಿ ನಡೆದು ಹೋಯಿತು ಅಂತ ಹೇಳಿದ. ಇದಾದ ಮೇಲೆ ನಾನು ಅವರ ಮನೆಗೆ ಹೋದಾಗ ಅಥವಾ ಹೊರಗೆ ಹೋದಾಗ ನನ್ನ ಮನೆಯಲ್ಲಿ ಹೀಗೆ ಸಮಯ ಸಿಕ್ಕಗೊಮ್ಮೆ ಅವನಿಗೆ ಬೇರೆ ಬೇರೆ ವಿಧಾನದಲ್ಲಿ ಕೆಲಸವನ್ನು ಹೇಳಿಕೊಡುತ್ತಿದ್ದೆ. ಅವನು ಶ್ರದ್ಧೆಯಿಂದ ಎಲ್ಲಾ ಕೆಲಸವನ್ನು ಕಲಿಯುತ್ತಿದ್ದ. ಇದಾದ ಮೇಲೆ ನಾನು ಒಂದು ದಿನ ಸಿಟಿಗೆ ಬಂದುಬಿಟ್ಟೆ. ಇವಾಗ ಇಲ್ಲಿಯೇ ಮನೆಯಲ್ಲಿ ಇರುತ್ತೇನೆ. ಮತ್ತೆ ಮೊದಲಿನಂತೆ ನನ್ನ ಜೀವನ ಏಕಾಂಗಿಯಂತೆ ನಡೆಯುತ್ತಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.